ನಿನ್ನೆ ಸಂಜೆಯಿಂದ ಏನೂ ತಿಂದಿಲ್ಲ, ತಿಂದಿದ್ದೆಲ್ಲ ವಾಮಿಟ್ ಆಗ್ತಾ.
ಓ ಓ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಆದರೆ ಪಾಪುವಿಗೆ ಎರಡು ದಿವಸದಿಂದ ಜ್ವರ ಬರ್ತಾ ಇತ್ತು. ನಿನ್ನೆ ನೈಟ್ ಫುಲ್ ನಿದ್ದೆ ಮಾಡಿಲ್ಲ. ಇವತ್ತು ಬೆಳಿಗ್ಗೆ ಆರು ಗಂಟೆಯಿಂದ ಸಾಧಾರಣ ಒಂದು ಹನ್ನೊಂದು ಹನ್ನೊಂದುವರೆವರೆಗೂ ನಿದ್ದೆ ಮಾಡ್ಕೊಂಡಿದ್ದ. ನಾನು ಕೂಡ ನಿನ್ನೆ ನೈಟ್ ಫುಲ್ ನಿದ್ದೆ ಇಲ್ಲದೆ ಇರೋದ್ರಿಂದ ನಾನು ಕೂಡ ಬೆಳಿಗ್ಗೆ ರೆಸ್ಟ್ ಮಾಡಿದೆ. ಒಂದು ಹನ್ನೊಂದುವರೆವರೆಗೂ ಅವನು ನಿದ್ದೆ ಮಾಡುವವರೆಗೂ ನಾನು ಮಲ್ಕೊಂಡು ರೆಸ್ಟ್ ಮಾಡಿದೆ. ಸ್ವಲ್ಪನೂ ನಿದ್ದೆ ಮಾಡಿರಲಿಲ್ಲ. ಬರೀ ಕಾಲಲ್ಲಿ ಹಾಕ್ಕೊಂಡು ಅವನನ್ನು ಮಲಗಿಸಿದ್ದು. ಅವನಿಗೂ ಅಷ್ಟೇ ನಿದ್ದೆ ಬರಬೇಕಿದ್ರೆ ನಿದ್ದೆ ಬಂದಾಗ ಕೆಮ್ಮು ಬರ್ತಾ ಇತ್ತು. ಆವಾಗ ಅವನಿಗೂ ಎಚ್ಚರ ಆಗ್ತಾ ಇತ್ತು. ಆಮೇಲೆ ಫುಲ್ ವಾಮಿಟಿಂಗ್ ಮಾಡ್ತಾ ಇದ್ದ. ವಾಮಿಟಿಂಗ್ನ ಸಿರಪ್ ಕೊಟ್ಟು, ಜ್ವರದ ಸಿರಪ್ ಕೊಟ್ಟೂ ವಾಮಿಟ್ ಮಾಡ್ತಾ ಇದ್ದ. ಹಾಗೆ ಒಂದು ರಾಶಿ ಬಟ್ಟೆ ಇತ್ತು. ಬೆಳಿಗ್ಗೆ ರೆಸ್ಟ್ ಮಾಡಿ ಎದ್ಮೇಲೆ ಒಂದು ಟೀ ಕುಡಿದು ನಾನು ಕೂಡ ನಿನ್ನೆ ವಾಮಿಟ್ ಮಾಡಿದ ಡ್ರ ಬಟ್ಟೆಯನ್ನೆಲ್ಲ ಚೆನ್ನಾಗಿ ಕೈಯಲ್ಲಿ ವಾಶ್ ಮಾಡಿ ಇನ್ನೊಂದ್ಸಲ ಚೆನ್ನಾಗಿ ಕ್ಲೀನ್ ಆಗೋಕ್ಕಿಂತ ವಾಷಿಂಗ್ ಮಿಷನ್ಗೆ ಹಾಕಿದ್ದೀನಿ. ಬರೀ ಕೈಯಲ್ಲಿ ವಾಶ್ ಮಾಡಿದರೆ ಅದೊಂಥರ ಸ್ಮೆಲ್ ಬರುತ್ತೆ. ಹಾಗಾಗಿ ವಾಷಿಂಗ್ ಮಿಷನ್ಗೆ ಬಿಸಿನೀರು ಮತ್ತು ಡೆಟಾಲ್ ಹಾಕಿ ಚೆನ್ನಾಗಿ ಕ್ಲೀನ್ ಮಾಡೋಕ್ಕಿಂತ ಹಾಕಿದ್ದೀನಿ. ಅದು ಮುಗಿಬೇಕಷ್ಟೇ. ಅದಾದಮೇಲೆ ನನಗೆ ಡ್ರೆಸ್ಸನ್ನು ಬಿಸಿಲಿಗೆ ಒಣಗು ಒಣಗಲಿಕ್ಕೆ ಹಾಕಲಿಕ್ಕಿದೆ. ಇವಾಗ ಪಾಪುವಿಗೆ ಸಿರಪ್ ಕೊಟ್ಟಾಯಿತು. ಬೆಳಿಗ್ಗೆ ಅವ್ನಿಗೆ ಎದ್ಮೇಲೂ ಅಷ್ಟೇ ಅವನಿಗೆ ಊಟ ಅಥವಾ ದೋಸೆ ಅದರಲ್ಲಿ ಯಾವುದ್ರಲ್ಲೂ ರುಚಿ ಇರಲಿಲ್ಲ ನಾಲಿಗೆಗೆ. ಜ್ವರ ಇತ್ತಲ್ಲ ಎರಡು ದಿವಸದಿಂದ, ಹಾಗಾಗಿ ಹಾಗೆ ಅವನಿಗೆ ಬರೀ ಗಂಜಿದು ಲಿಕ್ವಿಡ್ ಬರುತ್ತಲ್ಲ ಗಂಜಿ, ಬರೀ ಗಂಜಿಗೆ ಉಪ್ಪು ಮತ್ತು ತುಪ್ಪ ಹಾಕಿ ಕೊಟ್ಟಿದ್ದು. ಅದನ್ನು ಚೆನ್ನಾಗಿ ಕುಡ್ದ. ಇನ್ನಿವಾಗ ಸಿರಪ್ ಹಾಕಿದ್ದೇನೆ. ಆಲ್ಮೋಸ್ಟ್ ಇವಾಗ ಎರಡು ಕಾಲಾಯಿತು. ಎರಡು ಗಂಟೆಗೆ ಸಿರಪ್ ಹಾಕಿದ್ದು. ಎರಡುವರೆಗೆ ಇನ್ನೊಂದು ಸ್ವಲ್ಪ ಊಟ ಮಾಡಿಸಿ ಮಲಗಿಸಬೇಕು. ಆ ಟೈಮಲ್ಲಿ ನನಗೇನು ಕೆಲಸ ಇದೆ ಅದನ್ನು ಮಾಡ್ಕೋಬೇಕು. ಎರಡು ದಿವಸದಿಂದ ಅವನಿಗೆ ಜ್ವರ ಇರೋದ್ರಿಂದ ನಾನು ಕೂಡ ಅಷ್ಟೇ ಯಾವುದೇ ಕೆಲಸಕ್ಕೆ, ಅಂದರೆ ತೋಟದ ಕೆಲಸ ಆಗಲಿ ಏನೂ ಕೆಲಸಕ್ಕೆ ಹೋಗಿರಲಿಲ್ಲ, ಮನೆಯಲ್ಲೇ ಇದ್ದೇನೆ ಇವಾಗ. ಇವತ್ತು ಅಷ್ಟೇ ನಾನು ರೆಸ್ಟ್ ಮಾಡಿರೋದ್ರಿಂದ ಎಲ್ಲ ಕೆಲಸನೂ ಅಮ್ಮನೇ ಮಾಡಿದರು. ಅಂದರೆ ಅಡಿಗೆ ಕೆಲಸ, ಪದಾರ್ಥ ಮಾಡೋದಾಗಲಿ, ಮನೆ ಕ್ಲೀನ್ ಅಂದರೆ ಕಸ ಗುಡಿಸೋದೆಲ್ಲ ಅಮ್ಮನೇ ಮಾಡಿದರು. ನಾನು ಜಸ್ಟ್ ರೆಸ್ಟ್ ಮಾತ್ರ ಮಾಡಿದ್ದು. ಬೆಳಿಗ್ಗೆ ಎದ್ದೇಳಕ್ಕೆ ಆಗ್ತಿರ್ಲಿಲ್ಲ. ಸಿಕ್ಸ್ ತರ್ಟಿಗೆ ಎದ್ದೆ. ಎದ್ದು ಕಣ್ಣು ಫುಲ್ಲು ಇದು ಉರಿ ಬರ್ತಾ ಇತ್ತು. ಹಾಗಾಗಿ ನನಗೆ ಏನು ಕೆಲಸ ಮಾಡೋಕ್ಕಾಗಲಿಲ್ಲ. ಒಂದು ದೋಸೆ ಹಾಕಿಬಿಟ್ಟು ರಾಘವನನ್ನು ಸ್ಕೂಲ್ಗೆ ಕಳಿಸಿದೆ. ಅವನಿಗೆ ಟಿಫಿನ್ ರೆಡಿ ಮಾಡೋದು, ಅವನನ್ನು ರೆಡಿ ಮಾಡಿಸಿ ಸ್ಕೂಲಿಗೆ ಕಳಿಸಿದ ಮೇಲೆ ನಾನು ಬಂದು ಮಲ್ಕೊಂಡಿದ್ದೆ. ಆಮೇಲೆ ನಾನು ಲಾಸ್ಟ್ ಒಂದು ಮದುವೆದು ವೀಡಿಯೋ ಹಾಕಿದ್ದೆಲ್ಲ, ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಇದೇ ಥರ ನಾನೆಲ್ಲ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ. ಆಮೇಲೆ ತುಂಬ ಜನ ಕೇಳ್ತಾ ಇದ್ರು ಅದು ಯಾರು ಯಾರ ಮದುವೆ ಅಂತ. ಆ್ಯಕ್ಚುಲಿ ಆ ಮದುವೆ ಅವ್ರ ಮನೆಯಲ್ಲೇ ಆಗಿರೋದು, ಎಡಪತ್ಯ ಫಾರ್ಮ್ ಹೌಸ್ ಅಂತ. ಆ ಮದುವೆ ಆಗಿದ್ದು ಮದುಮಗಳನ ಸೈಡ್ ನಮಗೆ ರಿಲೇಷನು, ನನ್ನ ಹಸ್ಬೆಂಡಿಂದು ತಾತನ ತಂಗಿಯ ಮೊಮ್ಮಗಳು, ಮದುಮಗಳು. ಅದು ಸಂಜೆ ಟೈಮಲ್ಲಿ ಮದುವೆ ಆಗಿದ್ದಲ್ಲ, ನಾವು ಹೋಗಿದ್ವಿ. ಹಾಗಾಗಿ ಪಾಪುಗೆ ಕೂಡ ಸಂಜೆ ಟೈಮು ಒಂದು ಏಳುವರೆ ಏಳು ಗಂಟೆ ಎಂಟು ಗಂಟೆಯಿಂದ ಹನಿ ಕೂಡ ಬೀಳುತ್ತಲ್ಲ ಇವಾಗ ಚಳಿಗಾಲದಲ್ಲಿ, ಹಾಗೆ ಅವನಿಗೂ ಜ್ವರ ಬಂದಿತ್ತು. ನಂಗೆ ಗೊತ್ತಿತ್ತು ಈ ಥರ ಹೊರಗಡೆ ಹೋದರೆ ಅವನಿಗೆ ಜ್ವರ ಬಂದೇ ಬರುತ್ತೆ ಅಂತ. ಆದರೆ ಏನು ಮಾಡಲಿ, ಪ್ರತಿ ಸಲ ನಾವು ಮಕ್ಕಳಿಗೆ ಹಾಗೆ ಆಗುತ್ತೆ ಅಂತ ಹೋಗದೇ ಇದ್ದರೆ ಅವನಿಗೂ ಹೊರಗಡೆ ಹೋಗೋದು, ಜನರ ಜೊತೆ ಮಿಂಗಲ್ ಆಗೋದಕ್ಕೆ ಅವನಿಗೂ ಕಷ್ಟ ಆಗುತ್ತೆ. ಆ ಥರ ಒಂದೊಂದು ಫಂಕ್ಷನ್ಗೆ ಹೋಗ್ತೀನಿ, ಹೋಗಿ ಬಂದರೆ ಈ ಥರ ಆಗುತ್ತೆ. ಗೊತ್ತಿದ್ದು ಹೋಗಿದ್ದಷ್ಟೇ, ಮನೆಯಲ್ಲೇ ಕೂತು ನನಗೂ ಒಂಥರ ಫ್ರಸ್ಟ್ರೇಷನ್ ಆಗುತ್ತೆ. ಹಾಗಾಗಿ ಒಂದು ಸಲ ನಮಗೂ ಒಂದು ಚೇಂಜಸ್ ಬೇಕಲ್ಲ, ಸೊ ಹಾಗಾಗಿ ಹೋಗಿದ್ದಷ್ಟೇ. ಇವಾಗ ಅದರದ್ದು ನಾನು ಜ್ವರ ಬಂದು ಅವನಿಗೆ ಫುಲ್ ಅಪ್ಸೆಟ್ ಆಗಿದ್ದಾನೆ. ಇವತ್ತು ಬೆಳಿಗ್ಗೆಯಿಂದ ಜ್ವರ ಏನಿಲ್ಲ, ಆದರೂ ಒಂದು ಸಿರಪ್ ಹಾಕಿದ್ದು. ಒಂದ್ಸಲ ಜ್ವರ ಬಂದರೆ ನಾನು ಐದು ದಿವಸದ್ದು ಕೋರ್ಸ್ ಮಾಡ್ತೇನೆ. ಮೂರು ದಿವಸದೆಲ್ಲ ಕಡಿಮೆ ಆಗುತ್ತೆ, ಆದರೂ ಐದು ದಿವಸದ್ದು ಒಂದ್ಸಲ ಸಿರಪ್ ಹಾಕಿದರೆ ಜ್ವರ ಬಂದರೆ ಐದು ದಿವಸದ್ದು ನಾನು ಕೋರ್ಸು ಮಾಡಿದರೆ ಫುಲ್ ಕಂಪ್ಲೀಟ್ ಕಡಿಮೆ ಆಗುತ್ತೆ. ಈ ಸಲ ಜ್ವರ ಬಂದ ಮೇಲೆ ಸ್ವಲ್ಪ ಕೋಲ್ಡು ಆಗಿದೆ, ಕೆಮ್ಮು ಕೂಡ ಇದೆ. ನೋಡಿ ಇವಾಗ ಆಟ ಆಡ್ತಾ ಇದ್ದಾನೆ. ಹಾಯ್ ಪಾಪು, ಹಾಯ್ ಮಾಡು, ಹಾಯ್ ಹಾಯ್ ಹಾಯ್. ಸರಿ, ಅವನಿಗೆ ನೆಕ್ಸ್ಟ್ ಇನ್ನು ಊಟ ಮಾಡಿಸಿ ಆಮೇಲೆ ನಾನು ಸಿಗ್ತೀನಿ. ಇವತ್ತಿನ ದಿನ ಹೇಗೆ ಹೇಗೆ ನಾನು ಸ್ಪೆಂಡ್ ಮಾಡ್ತೀನಿ, ಯಾವ ಥರ ಎಲ್ಲ ಕೆಲಸ ಮಾಡ್ತೀನಿ ಅಂತ ನಿಮಗೂ ನನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ನಿಮಗೂ ಇಷ್ಟ ಆಗ್ಬೋದು, ಎಲ್ಲೂ ಬೋರ್ ಆಗಲ್ಲ ಅಂತ ಅನ್ಕೋತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸಪೋಸ್ ನಿಮಗೆ ವಿಡಿಯೋ ಪೂರ್ತಿ ನೋಡಿ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಆಮೇಲೆ ಹೊಸಬ್ರು ಯಾರಾದರೂ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ಲೀಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನಿನ್ನು ಪಾಪುವಿಗೆ ಊಟ ರೆಡಿ ಮಾಡೋದಕ್ಕೆ, ಅಂದರೆ ನಾನು ಅವನಿಗೆ ಗ್ರೈಂಡ್ ಮಾಡಿ, ಗಂಜಿಯನ್ನು ಗ್ರೈಂಡ್ ಮಾಡಿ ಉಪ್ಪು ಮತ್ತು ತುಪ್ಪ ಹಾಕಿ ಕೊಡ್ತೇನೆ ಇವಾಗ. ಇವತ್ತೇನು ಅವನಿಗೆ ತರಕಾರಿ ಎಲ್ಲ ಏನು ಮಿಕ್ಸ್ ಮಾಡಲ್ಲ, ಬರೀ ಗಂಜಿ ಹಾಕಿ ಗ್ರೈಂಡ್ ಮಾಡಿ ಕೊಡೋದು. ಸೊ ನಾನಿವಾಗ ಟೂ ತರ್ಟಿಗೆ ಕೊಡಬೇಕು. ಹಾಗೆ ನಾನು ಅವನಿಗೆ ಅನ್ನ ರೆಡಿ ಮಾಡೋಕ್ಕೆ ಹೋಗ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ. ಆಮೇಲೆ ಸ್ವಲ್ಪ ನನಗೆ ವಿಡಿಯೋ ಎಡಿಟಿಂಗ್ ಎಲ್ಲ ಕೆಲಸ ಇದೆ. ನಾನು ಆಲ್ಮೋಸ್ಟು ಐದರಿಂದ ಆರು ಗಂಟೆ ಒಳಗೆ ವಿಡಿಯೋ ಪೋಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ. ಆಲ್ಮೋಸ್ಟ್ ಆಗುತ್ತೆ, ಕೆಲವೊಂದು ಸಲ ಆಗದೇ ಇರುತ್ತೆ. ಅಂದರೆ ಕೆಲವೊಂದು ಸಲ ಅಂದರೆ ಕೆಲವೊಂದು ಸಲ ಏನಾದರೂ ಇಂಟರ್ನೆಟ್ ಇಶ್ಯೂಸ್ ಅಂತಿದ್ದರೆ ಅಪ್ಲೋಡ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಬಾ ಬಾ ಕಷ್ಟ ಆಗುತ್ತೆ. ಆವಾಗ ನಾನು ಏಳು ಗಂಟೆನೂ ಆಗೋದಿದೆ. ಆದರೂ ನೀವು ಪ್ರೀತಿಯಿಂದ ನನ್ನ ಪ್ರತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ಥರ ಸಪೋರ್ಟ್ ಮಾಡಿ. ಆದಷ್ಟು ನನ್ನ ವೀಡಿಯೋಸು ಒಂದು ಆರು ಗಂಟೆಯಿಂದ ಒಳಗಡೆನೇ ಪೋಸ್ಟ್ ಮಾಡಿರ್ತೀನಿ. ಸಪೋಸ್ ಏನಾದರೂ ನನಗೆ ಪೋಸ್ಟ್ ಮಾಡೋಕ್ಕಾಗಿಲ್ಲ ಅಂದರೆ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಒಂದು ಕಾ ಮೆಸೇಜ್ ಹಾಕಿರ್ತೀನಿ, ನೋಡಿ. ಈ ಥರನೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ತುಂಬ ಸುಸ್ತಾಗಿದೆ ಅವನಿಗೂ. ನಿನ್ನೆ ರಾತ್ರಿ ಇಡೀ ನಿದ್ದೆ ಮಾಡಿಲ್ಲ. ಆಮೇಲೆ ನಿನ್ನೆ ಸಂಜೆಯಿಂದ ಏನೂ ತಿಂದಿಲ್ಲ, ತಿಂದಿದ್ದೆಲ್ಲ ವಾಮಿಟ್ ಆಗ್ತಾ ಇತ್ತು. ಬಟ್ ಅವನಿಗೆ ನಾಲಿಗೆಗೂ ರುಚಿ ಇಲ್ಲದೆ ಇರೋದ್ರಿಂದ ಏನೂ ತಿಂತಾನೆ ಇರಲಿಲ್ಲ, ಬರೀ ಫೀಡಿಂಗ್ ಮಾತ್ರ ಕೊಟ್ಟಿರೋದು. ಅದನ್ನು ಸಿರಪ್ ನೋಡಿದರೆ ಅವನಿಗೆ ವಾಮಿಟ್ ಬರುತ್ತೆ, ಹಾಗಾಗಿ ಅವನು ಅದನ್ನು ಫೀಡಿಂಗ್ ತಗೊಂಡಿದ್ದನ್ನು ಅವನ ಹೊಟ್ಟೆಯಲ್ಲಿ ನಿಲ್ತಾ ಇರಲಿಲ್ಲ, ಎಲ್ಲ ವಾಮಿಟ್ ಮಾಡ್ತಾ ಇದ್ದ. ಇವತ್ತು ಬೆಳಿಗ್ಗೆಯಿಂದ ಸ್ವಲ್ಪ ಕರೆಕ್ಟ್ ಆಗಿದ್ದಾನೆ. ಗಂಜಿ ಕೊಟ್ಟಿದ್ದೆ ಆವಾಗ, ಅದೇನು ವಾಮಿಟ್ ಎಲ್ಲ ಏನೂ ಆಗಿಲ್ಲ. ಇವಾಗ ನೋಡಿ ಸ್ವಲ್ಪ ಆಟ ಆಡ್ತಾ ಇದ್ದಾನೆ.
ಹಾಯ್ ಕುഞ്ഞಿ, ಹಾಯ್. ಎಂತ ಬಂದದ್ದು? ಹಾಂ, ನೋಡಿ, ಇದು ಚೆಸ್ಸಿದು ಕಾಯಿನು. ಅವನ ಅಣ್ಣ ಆಡ್ತಾ ಇರ್ತಾನೆ, ಅಣ್ಣ ಮತ್ತು ಅಪ್ಪ. ಬಟ್ ಅವರಿದ್ದರೆ ಇದು ಚೆಸ್ಸಿಂದು ಕಾಯಿನ್ ಎಲ್ಲ ಅವನಿಗೆ ಸಿಗಲ್ಲ ಆಟ ಆಡೋಕ್ಕೆ. ಇವಾಗ ಸುಮ್ಮನೆ ಇರಲಿ ಅಂತ ನಾನು ಕೊಟ್ಟಿದ್ದೇನೆ. ನೋಡಿ, ಇಲ್ಲೆಲ್ಲ ನೆಲದಲ್ಲಿ ಬಿಸಾಕ್ತಾ ಇದ್ದಾನೆ. ಪಾಪು, ಅಮ್ಮ ಮಾಡು, ಅಮ್ಮ ಬೇಕು, ಅಮ್ಮ ಅಮ್ಮ ತರಕ. ಮತ್ತೆ ದಾದಿ ಮಾಡು, ಮತ್ತೆ ದಾದಿ ಮಾಡುವನ ಚಾಮಿ, ದಾದಿ ಮಾಡುವನ ಮತ್ತೆ. ಓ ಓ ಓ ಆ ಅಣ್ಣ ಅಣ್ಣ ಶಾಲೆಗೆ. ಹ್ಞೂ ಹುಷಾರಾದ್ಯಾ? ಅದ್ಯಾ? ಓ ಅದು ಬೇಡ, ಅಲ್ಲಿ ಕೂಚ ಬರ್ತೇನೆ.
ನಾನಿಲ್ಲಿ ಅನ್ನವನ್ನು ಗ್ರೈಂಡ್ ಮಾಡಿ ಜೊತೆಗೆ ಪಾಪುವನ್ನು ಕರ್ಕೊಂಡು ಹೊರಗಡೆ ಸಿಟೌಟಿಗೆ ಬಂದಿದ್ದೇನೆ. ನಾನು ಸಾಧಾರಣವಾಗಿ ಮಧ್ಯಾಹ್ನ ಊಟ ಮಾಡಿಸ್ಬೇಕಿದ್ರೆ ಈ ಥರ ಸಿಟೌಟಿಗೆ ಕರ್ಕೊಂಡು ಬಂದು ಊಟ ಮಾಡಿಸ್ತೇನೆ. ಸಾಧಾರಣವಾಗಿ ಮಧ್ಯಾಹ್ನ ಊಟ ಹಸ್ಬೆಂಡೇ ಕೊಡಿಸ್ ಕೊಡ್ತಾರೆ. ಇವತ್ತು ಅವ್ರ ಮನೆಯಲ್ಲಿಲ್ಲ, ಒಂದು ಮದುವೆಗೆ ಹೋಗಿದ್ರು. ಹಾಗೆ ನಾನು ಊಟ ಮಾಡಿಸ್ತಾ ಇರೋದು. ನಾನು ಊಟ ಮಾಡಿಸೋದಿದ್ರೆ ಈ ಥರ ಸಿಟೌಟಿಗೆ ಬಂದು ಊಟ ಕೊಡೋದು ಅವನಿಗೂ ಖುಷಿ ಆಗುತ್ತೆ. ಆಮೇಲೆ ಇಷ್ಟು ಚಿಕ್ಕ ಮಕ್ಕಳಿಗೆ ಊಟ ಮಾಡಿಸುವಾಗ ಟಿ ವಿ ಇಲ್ಲ ಮೊಬೈಲ್, ಲ್ಯಾಪ್ಟಾಪ್ ಅಂತ ಅಭ್ಯಾಸ ಮಾಡಿಸೋದು ಅಷ್ಟೊಂದು ಒಳ್ಳೇದಲ್ಲ ಅಂತ ನಾಯಿ ಬಂತು ಇಲ್ಲ ಬೆಕ್ಕು ಬಂತು ಅಂತೆಲ್ಲ ಹೇಳಿ ಊಟ ಮಾಡಿಸ್ತೇನೆ. ಆಮೇಲೆ ಬೆಳಿಗ್ಗೆ ರಾಘವ ಶಾಲೆಗೆ ಹೋಗುವಾಗ ಇವನು ಇದ್ದಿದ್ರೆ ರಾಘವ ರೋಡಲ್ಲಿ ಹೋದವನಿಗೆ ನೆನಪಿರುತ್ತೆ, ಅಲ್ಲಿ ನೋಡಿ ಅಣ್ಣ ಅಣ್ಣ ಅಂತ ಹೇಳ್ತಾ ಇರ್ತಾನೆ. ಟೋಟಲಿ ಪಾಪು ಖುಷಿ ಖುಷಿಯಾಗಿ ಊಟ ಮಾಡೋದು ಕೂಡ ನಂಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಸುಮ್ಮನೆ ಮಕ್ಕಳನ್ನ ಇಷ್ಟು ಬೇಗ ಒಂದು ಡಿವೈಸ್ ಮೇಲೆ ಡಿಪೆಂಡ್ ಮಾಡೋದು ಅಷ್ಟೊಂದು ಒಳ್ಳೇದಲ್ಲ ಅಂತ ನಂದೊಂದು ಪರ್ಸನಲ್ ಒಪಿನಿಯನ್ ಅಷ್ಟೇ.
ಅದಲ್ಲಿ ಅದಲ್ಲಿ ಅಣ್ಣ ಬಂದ ನೋಡು, ಅಣ್ಣ ಬಂದ, ಅಣ್ಣ ಅಣ್ಣ ಇಲ್ಲಿ, ಅಣ್ಣ ಅಣ್ಣ ಇಲ್ಲಿ.
ವಿಡಿಯೋ ಅವ್ನು ನೋಡಿ ಒಂದು ಲಾಯ್ಕ್ ಉಂಟು. ಹಾಂ ಹೇಳ ಅಜ್ಜಿ ಹತ್ರದ ತಮ್ಮ ಕಾಣ್ತಾನೆ ಕೇಳು.
ತಮ್ಮಗಂತನ ತಮ್ಮನ ಅಂತ ಎಣ್ಣೆ ಹನ್ನೊಂದು ಬೆದ ತಮ್ಮನ್ನೆಮ್ಮನ್ನೆ ಶಕ್ಕು
ನಿನ್ನನ್ನು ಕಂಗಲಲ್ಲಿ ಹ್ಞೂ ತಮ್ಮಣ್ಣ ಅಂತ ತಮ್ಮಣ್ಣ ಕಂಬದಲ್ಲಿ ಹೇಳು ಅಜ್ಜಿ ಹತ್ರ ತಮ್ಮಣ್ಣ ಕಾಣ್ತಾ ನೆಗೆ ನೆಗೆ ಮಾತಾ ಅಮ್ಮು ಮಾತಾ ನೆಗೆ ಮಾಡಿಕೊಂಡೋಳಿ ಇದಾ ಸೆಮ್ಮ.
ಅಮ್ಮಗಂತನ.
ಅವನಿಗೆ ಊಟ ಮಾಡೋದಕ್ಕೆ ಅಷ್ಟೊಂದು ಇಷ್ಟ ಇರಲಿಲ್ಲ. ನಾನು ಕೊಟ್ಟೆ ಅಂತ ನಾಲ್ಕರಿಂದ ಐದು ಸ್ಪೂನ್ ಅಷ್ಟೇ ತಿಂದ. ಹುಷಾರಿದ್ರೆ ಬೌಲಲ್ಲಿ ಹಾಕಿ ಕೊಡುವಂಥ ಎಲ್ಲ ಅನ್ನವನ್ನು ಚೆನ್ನಾಗಿ ಊಟ ಮಾಡ್ತಾನೆ. ಇವತ್ತು ನಾಲಿಗೆಗೆ ರುಚಿ ಇಲ್ಲದೆ ಇರೋದ್ರಿಂದ ಊಟ ಮಾಡ್ತಾ ಇಲ್ಲ ಅಷ್ಟೇ. ಆಮೇಲೆ ನಾನು ಅಷ್ಟೇ ಫೋರ್ಸ್ ಮಾಡಿಲ್ಲ, ಅವ್ನಿಗೆ ಎಷ್ಟು ಬೇಕೋ ಅಷ್ಟೇ ಕೊಟ್ಟೆ.
ಪಾಪು ಕೂಡ ಇವಾಗ ಜಸ್ಟ್ ನಿದ್ದೆ ಮಾಡ್ದ. ಆಗ ಊಟ ಮಾಡಿದ್ದನ್ನೆಲ್ಲ ವಾಮಿಟ್ ಮಾಡ್ದ. ಅವನನ್ನು ಕ್ಲೀನ್ ಮಾಡಿಸಿ ಡ್ರೆಸ್ ಚೇಂಜ್ ಮಾಡಿಸಿ ಫೀಡಿಂಗ್ ಕೊಟ್ಟು ಈಗ ಮಲಗಿಸಿದ್ದೇನೆ. ನನಗೆ ಇನ್ನು ವಾಶ್ ಮಾಡಿದಂಥ ಡ್ರೆಸ್ಸನ್ನು ಬಿಸಿಲಿಗೆ ಹಾಕೋದಕ್ಕಿದೆ. ನೆಕ್ಸ್ಟ್ ನಾನು ವೀಡಿಯೋವನ್ನು ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗ್ತೇನೆ.
ರಾತ್ರಿ ನಿದ್ದೆ ಇಲ್ಲದಿರೋದ್ರಿಂದ ಪಾಪು ಕೂಡ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದ. ಅವನನ್ನು ಹಾಗೆ ನಿದ್ದೆ ಮಾಡೋದಕ್ಕೆ ಬಿಟ್ಟು ನಾನು ನೆಕ್ಸ್ಟ್ ಬಟ್ಟೆ ಒಣಗಿ ಒಣಗಲಿಕ್ಕೆ ಹಾಕೋದಕ್ಕೆ ಅಂತ ಹೊರಗಡೆ ಬಂದಿದ್ದೀನಿ. ಇವಾಗ ಮಧ್ಯಾಹ್ನ ಒಂದು ಗಂಟೆಗಂತೂ ಸಿಕ್ಕಾಪಟ್ಟೆ ಬಿಸಿಲು ಇರ್ತಿದೆ. ಚಿಕ್ಕ ಮಕ್ಕಳ ಬಟ್ಟೆಯನ್ನು ಬಿಸಿಲಿಗೆ ಹಾಕಿ ಒಣಗಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಈ ಥರ ನಾನು ಬಿಸಿಲಿಗೆ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಬಟ್ಟೆ ಒಣಗಿ ಹಾಕೋದಕ್ಕೆ ಅಂತ ಹೊರಗಡೆ ಬರುವಾಗಲೇ ಆಲ್ರೆಡಿ ನನ್ನ ಹಸ್ಬೆಂಡ್ ಕೂಡ ಫಂಕ್ಷನ್ ಮುಗಿಸಿ ಬಂದಿದ್ದರು. ನಾನು ಬಟ್ಟೆ ಎಲ್ಲ ಒಣಗಿ ಹಾಕೋದಾದಮೇಲೆ ರೂಮಿಗೆ ಬಂದು ಸ್ವಲ್ಪ ವೀಡಿಯೋ ಎಡಿಟ್ ಮಾಡೋದಿತ್ತು ಅಂತ ಹಸ್ಬೆಂಡ್ ಜೊತೆ ಮಾತಾಡ್ತಾ ವೀಡಿಯೋ ಎಡಿಟ್ ಮಾಡ್ತಾ ಇದ್ದೆ. ನೆಕ್ಸ್ಟ್ ವೀಡಿಯೋ ಎಡಿಟ್ ಮಾಡಬೇಕಿದ್ರೆ ಏನೂ ಶೂಟ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ನಾನು ಸಂಜೆ ಟೈಮಲ್ಲಿ ಶೂಟ್ ಮಾಡೋದನ್ನು ಕಂಟಿನ್ಯೂ ಮಾಡಿದೆ. ಇದು ಪಾಪುವಿಗೆ, ಅವನು ಕೂಡ ಪಾಪು ಎದ್ದಿದ್ದ. ಪಾಪುವಿಗೆ ಒಂದು ಸ್ವಲ್ಪ ಗಂಜಿ ಕುಡಿಸುವ ಅಂತ ಅದನ್ನು ಬಿಸಿ ಮಾಡ್ತಾ ಇದ್ದೆ. ಜೊತೆಗೆ ರಾಘವ್ ಕೂಡ ಸ್ಕೂಲಿಂದ ಬಂದಿದ್ದ, ಅವನಿಗೆ ದೋಸೆ ಹಾಕ್ಕೊಡು ಅಂತ ಕೇಳ್ದ. ಸೊ ಬೆಳಿಗ್ಗೆದು ಮಸಾಲೆ ದೋಸೆದು ಹಿಟ್ಟಿತ್ತು, ಅದನ್ನು ಹಾಕ್ಕೊಡುವ ಅಂತ ಇಲ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ದೇನೆ.
ಪಾಪುವಿಗೆ ಗಂಜಿಯನ್ನು ಹಸ್ಬೆಂಡ್ ಕುಡಿಸಿದ್ರು. ನಾನು ರಾಘವನಿಗೆ ದೋಸೆ ಮಾಡಿಬಿಟ್ಟು ನಾನು ಕೂಡ ಎರಡು ದೋಸೆ ತಿಂದು, ಆಮೇಲೆ ಅಲ್ಲಿ ರಾಶಿ ಬಿದ್ದಂಥ ಸಿಂಕಲ್ಲಿ ರಾಶಿ ಬಿದ್ದಂಥ ಪಾತ್ರೆಯನ್ನೆಲ್ಲ ಬೇಗ ಬೇಗ ವಾಶ್ ಮಾಡ್ಕೊಳ್ತಾ ಇದ್ದೆ. ಯಾಕಂದರೆ ನನಗೆ ಹೊರಗಡೆ ಸ್ವಲ್ಪ ಕೆಲಸ ಇತ್ತು. ಆಮೇಲೆ ಪಾಪು ಅಳ್ತಾ ಇದ್ದರೆ ಹೊರಗಡೆ ಕೆಲಸಕ್ಕೆ ಹೋಗೋಕ್ಕಾಗಲ್ಲ. ಅಂದರೆ ತರಕಾರಿಗೆ ಸ್ವಲ್ಪ ನೀರು ಹಾಕೋದೆಲ್ಲ ಇತ್ತಲ್ಲ, ಅದೆಲ್ಲ ಮಾಡ್ಕೋಬೇಕು ಅಂತ ಸ್ವಲ್ಪ ಆದಷ್ಟು ಬೇಗ ಮಾಡ್ಕೊಳ್ಳೋಣ ಅಂತ ಪಾತ್ರೆ ಕೂಡ ವಾಶ್ ಮಾಡ್ತಾ ಇದ್ದೆ. ಈ ಸಂಜೆ ಹೊತ್ತಲ್ಲಿ ಏನಾದರೂ ತಿಂಡಿ ಮಾಡಿಬಿಟ್ರೆ ಇದೇ ಆಗೋಗುತ್ತೆ ಅಲ್ಲಿ ತಿಂಡಿ ಮಾಡೋದು. ಆಮೇಲೆ ಎಷ್ಟು ಪಾತ್ರೆ ರಾಶಿ ಬಿದ್ದಿರುತ್ತೆ, ಅದನ್ನು ಪಾತ್ರೆ ಎಲ್ಲ ಎಲ್ಲ ಕ್ಲೀನ್ ಮಾಡಿ, ಕಿಚನ್ನ ಕೌಂಟರ್ ಟಾಪ್ ಕ್ಲೀನ್ ಮಾಡೋದು ಅಥವಾ ಒಲೆ ಮೇಲೆ ಏನೆಲ್ಲ ಹರಡಿರುತ್ತೆ ಅಲ್ಲ ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಟೈಮ್ ತುಂಬ ಹಿಡಿಯುತ್ತೆ. ಒಂದು ಮಿನಿಮಮ್ ಅಂದರೂ ಅರ್ಧ ಮುಕ್ಕಾಲು ಗಂಟೆ ಅಂತೂ ಅದಕ್ಕೆ ಟೈಮ್ ಹೋಗುತ್ತೆ. ಆದರೆ ಏನು ಮಾಡಲಿ, ಸಂಜೆ ಟೈಮು ಮಕ್ಕಳು ಶಾಲೆಯಿಂದ ಬರಬೇಕಿದ್ರೆ ಏನಾದರೂ ತಿಂಡಿ ಕೊಡಬೇಕಲ್ವ. ಸುಮ್ಮನೆ ಜಂಕ್ ಫುಡ್ ಕೊಡೋದಕ್ಕಿಂತ ಈ ಥರ ಏನಾದರೂ ಹೆಲ್ದಿ ಫುಡ್, ದೋಸೆ ಇಲ್ಲ ಏನು ಬೆಳಿಗ್ಗೆ ರೆಸ್ ತಿಂಡಿ ಮಾಡಿರ್ತೀವಲ್ಲ ಅದನ್ನು ಫ್ರೆಶ್ ಆಗಿ ಎರೆದು ಕೊಟ್ಟರೆ ಅವರ ಹೆಲ್ತಿಗೂ ಚೆನ್ನಾಗಿರುತ್ತೆ ಅಂತ ಆ ಥರ ಕೊಡೋದಷ್ಟೇ. ಹಸ್ಬೆಂಡ್ ಫಂಕ್ಷನ್ಗೆ ಹೋಗಿರೋದ್ರಿಂದ ಅವ್ರಿಗೆ ಹಸಿವಿಲ್ಲ ಅಂತ ಅವ್ರು ತಿಂದಿಲ್ಲ. ಇಲ್ಲಾಂದರೆ ರಾಘವನ್ ಜೊತೆ ಹಸ್ಬೆಂಡ್ ಕೂಡ ತಿಂಡಿ ತಿಂತಾರೆ. ನೆಕ್ಸ್ಟ್ ನಾನಿಲ್ಲಿ ನೋಡಿ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಆದಮೇಲೆ ಕಿನ್ ಕಿಚನ್ನ ಸಿಂಕ್, ಕೌಂಟರ್ ಟಾಪು ಅದೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟ್ ನಾನು ಹೊರಗಡೆ ಕೆಲಸಕ್ಕೆ ಹೊರಡ್ತಾ ಇದ್ದೀನಿ.
ಪಾತ್ರೆ ಎಲ್ಲ ತೊಳೆದು ಕಿಚನನ್ನು ಕ್ಲೀನ್ ಮಾಡಿ ಇವಾಗ ಮೇಲೆ ಬದನೆ ಗಿಡ ಎಲ್ಲ ಇದೆಯಲ್ಲ ಅದಕ್ಕೆ ನೀರು ಹಾಕೋದಕ್ಕೆ ಅಂತ ಬಂದಿದ್ದೇನೆ. ಅದರಲ್ಲಿ ಸ್ವಲ್ಪ ಸಣ್ಣ ಸಣ್ಣದು ಬದನೆಕಾಯಿ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ತೋರಿಸ್ತೇನೆ ಯಾವ ಥರ ಅಂತ. ಅದಕ್ಕಿಂತ ಮುಂಚೆ ಸಂಜೆದು ಇವತ್ತಿನ ನಮ್ಮ ಈ ಹಳ್ಳಿಯಲ್ಲಿ ಯಾವ ಥರ ವ್ಯೂ ಇದೆ ಅಂತ ತೋರಿಸ್ತೇನೆ, ಬನ್ನಿ. ಇವಾಗ ತುಂಬ ಬಿಸಿಲಿರೋದ್ರಿಂದ ನೋಡಿ ಬುಡ ಎಲ್ಲ ಒಣಗಿ ಹೋಗಿದೆ. ಒಂದು ದಿವಸ ನೀರು ಹಾಕಿಲ್ಲ ಅಂದರೂ ನಾಳೆ ಬೆಳಿಗ್ಗೆಗಾಗುವಾಗ ಇದರದ್ದು ಗಿಡದ್ದು ಫುಲ್ ಬಾಡಿ ಹೋಗ್ತಿದೆ. ಹಾಗಾಗಿ ಟೈಮ್ ಇಲ್ಲದಿದ್ದರೂ ಪಾಪುವನ ಹಸ್ಬೆಂಡ್ ಜೊತೆ ಆಮೇಲೆ ರಾಘವ್ ಕೂಡ ಅಲ್ಲಿ ಆಟ ಆಡ್ತಾ ಇದ್ದಾನೆ ಅವನ ಜೊತೆ, ಹಾಗೆ ಬಿಟ್ಟು ಬಂದಿದ್ದೇನೆ. ಇವಾಗ ರಪ್ಪ ಒಂದು ನೀರು ಹಾಕಿ ಆಮೇಲೆ ಹೋಗಿ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ನೋಡಿ, ಇನ್ನೊಂದು ಈ ಥರ ಸಣ್ಣ ಸಣ್ಣ ಬದನೆಕಾಯಿ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಇದಕ್ಕೆ ಇವಾಗ ಗೊಬ್ಬರ ಹಾಕಬೇಕಿತ್ತು. ಆ್ಯಕ್ಚುಲಿ ನನಗೆ ಟೈಮ್ ಇಲ್ಲದೆ ಇರೋದ್ರಿಂದ ಗೊಬ್ಬರ ಹಾಕೋದಕ್ಕೆ ಟೈಮ್ ಆಗ್ತಾಯಿಲ್ಲ. ಈ ಥರ ಏನಾದರೂ ಒಂದು ಸಿಚುಯೇಷನ್ ಆಗ್ತಾ ಇದೆ. ಟೋಟಲಿ ಆರು ಗಿಡ ಇದೆ, ಆರರಲ್ಲೂ ಸಣ್ಣ ಸಣ್ಣ ಬದನೆಕಾಯಿ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ನಾನೀಗ ಒಂದು ಸ್ವಲ್ಪ ಬೇಗ ನೀರು ಹಾಕಿ ಆಮೇಲೆ ಹೋಗ್ತೀನಿ. ಸ್ವಲ್ಪ ಅಂಗಳದಲ್ಲಿ ಕೂಡ ತರಕಾರಿ ಇದೆಯಲ್ಲ, ಅದಕ್ಕೂ ಕೂಡ ನನಗೆ ನೀರು ಹಾಕಲಿಕ್ಕಿದೆ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀರು ಹಾಕಿ ಹೋಗ್ತೀನಿ ಅಂತ ಅಂದ್ಕೊಂಡು ಬಂದಿದ್ದು. ನೋಡಿ, ತರಕಾರಿ ಬುಡಕ್ಕೆ ನೀರು ಹಾಕಿದ ಕೂಡಲೇ, ತರಕಾರಿ ಅಂತಲ್ಲ ಯಾವುದೇ ಗಿಡಕ್ಕೆ ನೀರು ಹಾಕಿದ ಕೂಡಲೇ ಎಷ್ಟು ಹಸಿರು ಹಸಿರಾಗಿ ಕಾಣ್ ಕಾಣಿಸ್ತಾ ಇದೆ ನೋಡಿ. ತುಂಬ ಒಣಗಿ ಹೋಗಿತ್ತು, ನಿನ್ನೆ ಸಂಜೆ ಹಾಕಿದ್ದು, ಆದರೂ ತುಂಬ ಬಿಸಿಲಿರುತ್ತಲ್ಲ, ಆಗ ಇದು ನೋಡಿ ತುಂಬ ಬಾಡೋ ಬಾಡೋಗಿತ್ತು. ಅದರ ಬುಡ, ತರಕಾರಿ ಬುಡನೂ ಅಷ್ಟೇ ತುಂಬ ಬಾಡಿ ಹೋಗಿತ್ತು, ಒಣಗಿ ಹೋಗಿತ್ತು. ಈಗ ನೋಡಿ ನೀರು ಹಾಕಿದ ಕೂಡಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ತರಕಾರಿ ಇದು ಗಿಡ.
ಆಮೇಲೆ ನಾನೊಂದು ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಇದು ಇಲ್ಲಿ ಹೀರೆಕಾಯಿದು ಬೀ ಬೀಜ ಹಾಕಿದ್ದೆ, ಅದಿನ್ನು ಹುಟ್ಬೋದು ಅಂತ. ನೋಡಿ, ಹುಟ್ಟಿ ಈಗ ಎಷ್ಟು ದೊಡ್ಡಾಗಿದೆ ಬಳ್ಳಿ. ಇದಕ್ಕೆ ಆಲ್ರೆಡಿ ಚಪ್ಪರ ಇದೆ, ಮೊದಲು ಹಳೆಯದೇ, ಸ್ವಲ್ಪ ಅಲ್ಲಿ ಎಲ್ಲ ಬಿದ್ದು ಹೋಗಿದೆ, ಅದನ್ನು ಕ್ಲೀನ್ ಮಾಡಬೇಕು, ಚೆನ್ನಾಗಿ ಹಾಕಿಸಬೇಕು.
ಮೇಲೆ ಗಿಡಕ್ಕೆ ನೀರು ಹಾಕಿ ಕೆಳಗಡೆ ಅಂಗಳದಲ್ಲಿರುವಂತಹ ತರಕಾರಿಗೂ ಕೂಡ ನೀರು ಹಾಕಿದೆ. ಆದರೆ ಹಿಂದ್ಗಡೆ ಇರುವಂತಹ ತರಕಾರಿಗೆ ಮತ್ತು ಹೂವಿನ ಗಿಡಕ್ಕೆ ನೀರು ಹಾಕ್ಲಿಕ್ಕೆ ಆಗಲಿಲ್ಲ ನನಗೆ. ಅಂದರೆ ತುಂಬ ಟೈಮ್ ವೇಸ್ಟ್ ಮಾಡೋದು ಬೇಡ, ಪಾಪುವಿಗೂ ಅಷ್ಟೊಂದು ಹುಷಾರಿರಲಿಲ್ಲಲ್ಲ, ಹಾಗೆ ಬೇಗನೆ ಬಂದೆ. ಅದಾಗಿ ಒಣಗಿರುವಂತಹ ಬಟ್ಟೆ ಕೂಡ ಎತ್ಕೊಳ್ತಾ ಇದ್ದೆ. ಕೆಲಸ ಎಷ್ಟು ಮಾಡಿದರೂ ಮುಗಿಯುವುದಿಲ್ಲ, ನಾವೇ ಆಯಿತು ಇವತ್ತಿಗೆ ಕೆಲಸ ಅಂತ ಸುಮ್ಮನೆ ಇರಬೇಕಷ್ಟೇ.
ಈ ಬ್ಯುಸಿ ಶೆಡ್ಯೂಲ್ಡ್ ಡೈಲಿ vlog ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.